ನಮಸ್ಕಾರ ಸರ್, ಹೇಳಿ ಸರ್.
ಸರ್, ಈಗ ನಿನ್ನೆ ಒಂದು ನಡೆದ ಘಟನೆಯಲ್ಲಿ ರೈತರಿಗೆ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದ ಸಂಸ್ಕೃತಿಗೆ ಒಂದು ಅವಮಾನ ಆಗಿದೆ.
ಖಂಡಿತ ಖಂಡಿತ.
ಬಗ್ಗೆ ಏನ್ ಹೇಳ್ತಾರೆ?
ನಾನು ಒಬ್ಬ ರೈತನಾಗಿ, ನಾವು ಯಾವುದೇ ಸಂಘಟನೆ ಇರಲ್ಲ, ಮತ್ತೊಬ್ಬರಲ್ಲ, ನಿಜವಾದ ರೈತ. ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ಒಬ್ಬ ರೈತನ ಮಗನಾಗಿ ನೂರಾರು ವರ್ಷದಿಂದ ರೈತ ಅನ್ನ ಬೆಳೆದಿರೋ ಕೊಡ್ತಾರ ನಾವು ದೇಶಕ್ಕೆ. ಇವತ್ತೇನೋ ರಾತ್ರಿ ನಾನು ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಂತು ನ್ಯೂಸ್ ಚಾನಲಲ್ಲಿ. ಆ ನ್ಯೂಸ್ ಚಾನಲ್ ನೋಡಿ ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ನಾವು. ಏನೋ ಪಂಚೆ ಉಟ್ಕೊಂಬಂದಿರೋ ವ್ಯಕ್ತಿನ ಒಳಗಡೆಗೆ ಅಲೋ ಮಾಡಲ್ಲ ಅಂತ ಏನು ಹೇಳಿದ್ರು ಅವರು, ಅದ್ರ ಬಗ್ಗೆ ನನಗೆ ತುಂಬ ತೀವ್ರ ಆಘಾತ ಆಯಿತು. ಆಘಾತ ಆದ ಕಾರಣದಿಂದ ನಾವು ವ್ಯವಸಾಯ ಮಾಡೋರು ಕಾರ್ ಎತ್ಕೊಂಡು ಓಡ್ ಬರೋಕ್ಕಾಗಲ್ಲ. ನಾವೆಲ್ಲ ಬಸ್ಸಲ್ಲಿ ಬರಬೇಕು, ತರಕಾರಿ ಮಾರ್ಕೆಟ್ಗೆ ಹೋಗ್ಬೇಕು, 5 ಗಂಟೆಗೆ ವ್ಯಾಪಾರ ಮಾಡಬೇಕು, ಬದುಕಬೇಕು, ಜೀವನ ಮಾಡ್ತಾರ ನಾವು. ಇವತ್ತು ಸಮಾಜದಲ್ಲಿ ಬಟ್ಟೆ ಇಲ್ಲಾಂದ್ರೂ ಬದುಕ್ಬೋದು, ಸೊಪ್ಪು ಕಟ್ಕೊಂಡು ಬದುಕ್ಬೋದು, ಏನಿಲ್ಲ ಅಂದ್ರೆ ಕಾರ್ ಇಲ್ಲ ಅಂದ್ರೆ ಬದುಕ್ಬೋದು, ಬಸ್ ಇಲ್ಲ ಅಂದ್ರೆ ನಡ್ಕೊಂಡು ಓಡಾಡ್ಬೋದು. ಕಾಲು ಕೊಟ್ಟಿದ್ದಾನೆ ದೇವರು, ಕೈ ಕಾಲೆಲ್ಲ ಕೊಟ್ಟಿದ್ದಾನೆ. ಆದ್ರೆ ಅನ್ನ ಇಲ್ದಿದ್ರೆ ಯಾವನು ಬದುಕಕ್ಕಾಗಲ್ಲ. ಇದನ್ನ ಪ್ರೂವ್ ಮಾಡಂಗಿದ್ರೆ ಯಾವನ ನಾನು ಮುಂದೆ ಬಂದು ಚಾಲೆಂಜ್ ಮಾಡ್ತೀನಿ. ಇಂಥ ರೈತ ಪಂಚೆ ಕಟ್ಕೊಂಡು ಪಾಪ ಅವ್ರ ಮಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ರೈತನ ಮಗ. ಅಪ್ಪ ತಂದೆ ತಾಯಿ ಊರಲ್ಲಿ ಕೂಲಿ ಮಾಡ್ತಾರೆ ಈ ವರ್ಷ 9 ಕಾಲ, ಅದು ನಮ್ಗೆ ಗೊತ್ತು. ಅವತ್ತು ಪಂಚೆ ಅಲ್ಲ, ನಾವು ವ್ಯವಸಾಯ ಅಕ್ಕಿ ಬೆಳಿಬೇಕಾದ್ರೆ, ಗದ್ದೆ ತುಳಿಬೇಕಾದ್ರೆ ಪುಟ್ಕೋಸಿ ಕಟ್ಕೊಂಡು ತುಳಿಯೋದು ನಾವು. ಅದೇ ಅನ್ನ ಇವ್ರು ತಿಂತಾರೆ, ಅದೇ ಅನ್ನ ಇವ್ರು ಬೆಂಗಳೂರಲ್ಲಿ ಮಿನಿಸ್ಟ್ರು ತಿಂತಾರೆ, ಪ್ರಧಾನಿನೂ ತಿಂತಾರೆ, ಮುಖ್ಯಮಂತ್ರಿನೂ ತಿಂತಾರೆ ಅದೇ ಅನ್ನ. ಇದೇ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪಂಚೆ ಉಟ್ಕೊಂಡು ಓಡೋದು, ಇದೇ ಕುಮಾರಸ್ವಾಮಿ ಪಂಚೆ ಉಟ್ಕೊಂಡು ಓಡೋದು, ಮಾಜಿ ಪ್ರಧಾನಿ ದೇವೇಗೌಡರು ಪಂಚೆ ಉಟ್ಕೊಂಡು. ಅವ್ರನ್ನ ಯಾಕೆಲ್ಲ ಮಾಡ್ತೀರಿ ನೀವು? ಏನ್ ನಮ್ಮ ಮಾಸ ಬಟ್ಟೆ ಮಾಸ ಹೋಗೋ ಅಂತೇಳಿ ನಮ್ಮ ಹತ್ರ ತಗೊಳಕ್ ದುಡ್ಡಿಲ್ಲ ಸರ್. ನಾ ಅನ್ನ ಕೊಡೋದಷ್ಟೇ ನಮ್ಗೆ ಗೊತ್ತು, ಶೋಕಿ ಮಾಡೋದು ಗೊತ್ತಿಲ್ಲ. ನಾವು ಶೋಕಿ ಮಾಡಂಗಿದ್ರೆ ನಿಮ್ಗೆ ಅನ್ನ ಸಿಗಲ್ಲ. ನಾನು ಶೋಕಿ ಮಾಡ್ಕೊಬೋದು, ನಾನು ದುಡ್ಡು ಸಂಪಾದನೆ ಮಾಡ್ಕೊಂಡು, ನಾನು ಮಾರ್ಕೆಟ್ಗಳು ಮಾಲ್ಗಳ್ಗ ತರಕಾರಿ ಮಾರ್ಕೊಂಡು, ನಾನು ದುಡ್ಡು ತಗೊಂಡು, ನಾನು ಲೆನಿನು ಈ ಏನೋ ಕುಡ್ದೆ ಎಲ್ಲ ಗೊತ್ತವಲ್ಲ ನೀವು ಎಲ್ಲ ಬೆಂಗಳೂರು ಭಾಷೆ ನಾವು ಗೊತ್ತೇ ಇಲ್ಲ, ಏನು ಬಟ್ಟೆ ಅಂತ ಗೊತ್ತಿಲ್ಲ, ಬೂಟಲ್ಲಿ ಚಪ್ಪಲಿಯಲ್ಲಿ ಯಾವ ಇದು ಅಂತ ನಮ್ಗೆ ಗೊತ್ತಿಲ್ಲ ಅಂತ ನಾವು ಹಾಕೊಂಡು ನೋಡ್ಬೋದು. ಆದ್ರೆ ನಾವು ಅನ್ನ ಕೊಡೋದಷ್ಟೇ ನಮ್ಮ ದೇವ್, ನಮ್ಮ ತಂದೆ ತಾಯಿ ನಮ್ಮ ಅಜ್ಜಿ ತಾತ ಕಲ್ಸಿದ್ದಾರೆ. ನಾವು ಒಕ್ಕಲಿಗರಾಗಿ ರೈತರಿಗೆ ಅನ್ನ ಕೊಡೋರಾಗಿ ನಿಯತ್ತಾಗಿದ್ದೀವಿ. ಇವತ್ತೊಬ್ಬ ಹಾವೇರಿಯಿಂದ ಪಾಪ ಆತನ ಮಗ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಬೆಂಗಳೂರಲ್ಲಿ. ಆ ತಂದೆ ತಾಯಿಗೆ ಅವನೊಂದು ಫಿಲಮ್ ನೋಡ್ಸಕ್ಕೆ ಏನಕ್ಕ ಕರ್ಕೊಂಬಂದ್ರೆ ನೀವು ಪಂಚೆ ಉಟ್ಕೊಂಡೆ ಬಿಟ್ಟು ಬಂದಿರಿ ಅಂದ್ರೆ, ಇಲ್ಲಿ ಅರ್ಬರ್ಕ್ಳು ಬಟ್ಟೆ ಬಿಟ್ಕೊಂಡು ಚಡ್ಡಿ ಹಾಕೊಂಡು ಬ್ರಾಗಳು ಹಾಕೊಂಡ್ ಕರ್ಕೊಂಬರೋರು ಒಳಗಡೆ ಬಿಡ್ತೀವಿ. ಇದು ಸಂಸ್ಕೃತಿನ? ಇಲ್ಲಿ ಜಮೀನು ಇಲ್ಲಿ ರೈತರದೇ ಇದು. ಇವನೇನ್ ಮಾಲ್ ಕಟ್ಟಿದಾನಲ್ಲ ಇವನು GT mall ಅಂತೇಳಿ, ಇದು ರೈತರದೇ. ಇದು ಅಲ್ಲ ಅಲ್ಲ ಹೇಳ್ತೀನಿ, ಇದು ರೈತರದೇ ಇದು.
ಕೆಂಪೇಗೌಡರು ಹೋರಾಟ
ಕೆಂಪೇಗೌಡರು ಯಾವ್ದು ಸೂಟು ಬುಟ್ ಹಾಕೊಂಡು ಲೆನಿನ್ ಹಾಕೊಂಡು ಇಲ್ಲಿ ರಾಜಕೀಯ ಮಾಡಿಲ್ಲ. ಬೆಂಗಳೂರು ಕಟ್ಟಕ್ಕೆ ಯುದ್ಧ ಮಾಡಿ ಹೋರಾಟ ಮಾಡಿ ಪ್ರತಿ ಜಾತಿ ಮಾಡಿಲ್ಲ ಕೆಂಪೇಗೌಡರು, ಜಾತಿ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಎಲ್ಲರೂ ಸಮಾನದಿಂದ ಈ ಬೆಂಗಳೂರು ಕಟ್ಟಿರೋದು. ಇಲ್ಲಿ ಇವತ್ತು ಬಟ್ಟೆ ಹಾಕೋಣಕ್ಕೆ ಇದ್ ಮಾಡಿದ್ರೆ ಇದೇ ಬ್ರ್ಯಾಂಡ್ ಬೆಂಗಳೂರು ಇದೇನಾ?
ಸರ್ಕಾರದ ಬ್ರ್ಯಾಂಡ್ ಬೆಂಗಳೂರು ಇದೆನಾ ಇವಾಗ? ಪಾಪ ಈಗ ಸರ್ಕಾರದವ್ರು ಉಪಮುಖ್ಯಮಂತ್ರಿ ಹೇಳಿದ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂದ್ರೆ ಇದೇನಾ? ಚಡ್ಡಿ ಹಾಕ ನಿಕ್ಕಾರ ಇವ್ರ ತೋಟದಲ್ಲಿ ಹೇಳ್ತಾ ಇದಾರಲ್ಲ, ಇದೇ ನಾನು ಚಾಲೆಂಜ್ ಮಾಡ್ತೀನಿ ಸರ್ಕಾರಕ್ಕೆ. ಸರ್ಕಾರದಲ್ಲಿರೋ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬರ್ಲಿ, 1 ಎಕರೆ ನಾನು ಜಮೀನ್ ತಗೊಂತೀನಿ, 1 ಎಕರೆ ಅವರು ತಗೊಳ್ಳಿ, ತೋಟ ಮಾಡೋಣ, ಇಬ್ರು ಒಂದೇ ಬೆಳೆ ಬೆಳೆನ, ಯಾರು ಎಷ್ಟು ಬೆಳಿತಾನ ಅವನು ನಿಂತ್ಕೊಬೇಕಲ್ಲೇ, ಆಳ್ಗುಳ್ಲಿಕ್ಕದಲ್ಲ. ನನಗೆ ಆದಾಯ ಇಲ್ಲಿ ಬಂದಿಲ್ಲದಲ್ಲ, ರೈತರು ಬಂದವನೇ ದುಡ್ಡು ಕೊಡ್ತಾರೆ, ಪುಕ್ಷಟ ಬಂದವ್ರು ರೈತರಿಗೆ ಫ್ರೀ ಮಾಡಿದೀರಾ? ಮಾಲ್ಗಳಲ್ಲಿ ಬೆಂಗಳೂರು ಫ್ರೀ ಟಿಕೆಟ್ ಮಾಡಿದೀರಾ? ಮಾಡಿದೀರಾ ನೀವು? ಮಾಲ್ಗಳಲ್ಲಿ ರೈತರು ಫ್ರೀ ಕೊಟ್ಟಿದ್ದೀರಾ? ಲೆನಿನ್ ಹಾಕೊಂಬರಕತ್ತಿದ್ರಿ ನಾವು ಪಂಚೆನೇ ಉಟ್ಕೊಂಬತ್ತೀವ್ರಿ. ಅದೇ CM ಎಲ್ಲ ಹಾಕೊಂಬರ್ಲಿ, ಲೆನಿನ್ ಹಾಕೊಂಬರ್ಲಿ, 3/4 ಪ್ಯಾಂಟ್ ಹಾಕೊಂಬರ್ಲಿ, ನೋಡೋಣ ತಾಕತ್ತಿದ್ರೆ. ದೇವೇಗೌಡ್ರನ್ನ ನಾನು ಪಕ್ಷಾತೀತ ಮಾತಾಡ್ತಾ ಇರೋದು, ಇದು ರೈತರ ವಿಚಾರ ಬಂದ ಯಾರು ರಾಜಿ ಇಲ್ಲ. ನಾನು ಒಬ್ಬ ರೈತನಾಗಿ ದೇವೇಗೌಡರು 3/4 ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಫಿಲಮ್ ಬರ್ಲಿ. ಮತ್ತೆ ಮೊಮ್ಮಗನ್ ಟಿಕೆಟ್ ನೋಡಕ್ ಹೋಗಿದ್ರಲ್ಲ ಫಿಲಮ್, ನಿಖಿಲ್ ಕುಮಾರಸ್ವಾಮಿ ಅವ್ರ ಟಿಕೆಟ್ ನೋಡಕ್ ಅವಲ್ಲ 3/4 ನಿಕ್ಕಾರು ಟಿ ಶರ್ಟ್ ಹಾಕೊಂಡು ಹೋಗಿದ್ರಾ? ಅದಕ್ಕೆ ಇವತ್ತು ಹೇಳ್ತಾ ಇದೀನಿ ನಾನು, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದು ಇಲ್ಲಿ ಸ್ಟಾಪ್ ಆಗ್ಬೇಕು. ಸರ್ಕಾರ ಸುಗ್ರೀವವನ್ನು ಒರೆಸ್ಲಿ, ಸರ್ಕಾರ ಇದನ್ನ ಗಮನಕ್ಕೆ ಏನು ಬಂದವನ್ನೆಲ್ಲ ರೈತರ ಮೇಲೆ ಹಣೆ ಮಾಡೋದು, ರೈತರ ಮೇಲೆ ಪ್ರಮಾಣ, ರೈತರನ್ನ ಕಾಪಾಡ್ತೀವಿ, ನಾನು ರೈತರು ಉದ್ಧಾರ ಮಾಡ್ತೀನಿ, ರೈತರು ಪುಟ್ಕೋಸಿ ಕೀಳ್ತೀನಿ, ನಾನು ರೈತರನ್ನ ಅವ್ರು ಇದು ಮಾಡ್ತೀನಿ ಅಂತ ಹೇಳ್ತಾನಲ್ಲ. ಇವತ್ತು ರೈತರು ಸಾವಿರಾರು ಸಮಸ್ಯೆ, ಈ ಟೈಮ್ ಮಾತಾಡಲ್ಲ ನಾನು, ಅದು ನಾವು ಹಳ್ಳಿಯಲ್ಲಿ ಮಾತಾಡ್ಕೊಂತೀವಿ, ನಾವು ರೈತರ ಸಮಸ್ಯೆ ಸಾವಿರವೇ. ಇವತ್ತೇನ್ ಹಿಂಗಾಯ್ತಾ, ಇದಕ್ಕೊಂದು ಸರ್ಕಾರ ಏನ್ ಇವತ್ತು ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಕೆಲಸ ಕೊಡ್ಸಕ್ಕೆ ಹೋರಾಡ್ತಾ ಇದೀವಿ ನಾವು, ಅದನ್ನ ಮೊದಲು ಮಾಡವ್ರೆ, ಮಾಡ್ಲಿ ಅದನ್ನು ಅದೇ ತರ ಈ ಸುಗ್ರೀವವನ್ನು ಒರೆಸ್ಲಿ, ಯಾವುದೇ ಡ್ರೆಸ್ ಕೊಡಿಲ್ಲ. ಇದೇ ದೇವಸ್ಥಾನಕ್ಕೆ ನೀವು ಸೀರೆ ಉಟ್ಕೊಂಬರ್ರಿ ಅಂದ್ರೆ ಆಗಲ್ಲ. ಏ ಮೈ ಪ್ಯಾಷನ್ ಮೈ ಡ್ರೆಸ್ ಅಂತೀರಾ? ಇವಾಗ ಮಾಲಿ ನಾವೇ, ನಾವು ರೈತರು ನಾವೇ, ನಮ್ಮ ಪ್ಯಾಷನ್, ನಾವು ಅಂಡರ್ವೇರ್ ಬರ್ತೀನಿ, ಪಟಾಪಟಿ ಚಡ್ಡೆ ಬರ್ತೀನಿ ನಾನು. ಇದನ್ನ ಕೇಳಕ್ಕೆ ನಮ್ಮ ಪ್ಯಾಷನ್ ಅಲ್ಲ. ನಾವು ಅನ್ನ ಬೆಳೆಯಲ್ಲಿ 6 ತಿಂಗಳು ತಾಕತ್ತು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾನು ಚಾಲೆಂಜ್ ಮಾಡ್ತೀನಿ. ನಾವು ಅನ್ನ ಬೆಳೆದ 6 ತಿಂಗಳು ನಿಲ್ಲಿಸಿ ನಮ್ಮ ಮನೆ, ನಮ್ಮ ಹೆಂಡತಿ ಮಕ್ಳಿಗೆ, ನಮ್ಮ ಕುಟುಂಬ ನಾವು ಬೆಳ್ಕೊಂತೀವಿ, ಆಚೆ ಕಡೆ ಸರಬರಾಜು ಮಾಡಲ್ಲ. ನಿಮಗೆ ತಾಕತ್ತಿದ್ರೆ ಅದೇನ್ ಮಾಡ್ತೀವಿ, ಈ IT BT ಏನ್ ಬರ್ತದೆ ಬರ್ಲಿ, ನೀವು ಅನ್ನ ಬೆಳೀರಿ ನೋಡೋಣ ತಾಕತ್ತಿದ್ರೆ. ಇಷ್ಟು ಮಾತು ಹೇಳಬಲ್ಲೆ, ಮಾತಾಡೋದು ತುಂಬಾ ಇದೆ, ಶಾರ್ಟ್ ಟೈಮ್ ಇದೆ, ಅಣ್ಣವ್ರು ಮಾತಾಡ್ತಾರೆ.
ನಮಸ್ಕಾರ. ಹಗಲು ಇರುಳೆಂದೇ ರೈತ ಸುರಿಸ್ತಾನೆ ಬೆವರು, ಅವನೇ ಈ ನಾಡಿಗೆ ಅನ್ನ ಕೊಡೋ ದೇವರು. ವಿದ್ಯೆಗಿಂತ ವಿನಯ ಮೇಲೂ, ಮೇಟಿ ವಿದ್ಯೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೂ ಅಂತಾರೆ. ಸತ್ಯಗಳು ತಿಳ್ಕೋಬೇಕು. ಕಾರಣ ಇಷ್ಟೇ, ಒಬ್ಬ ರೈತನಿಗೆ ನೀವು ಗೌರವ ಕೊಟ್ಟಿಲ್ಲ ಅಂದಮೇಲೆ ಈ ಮಾಲ್ಗೆ ಏನು ಬೆಲೆ ಇದೆ? ಈ ಮಾಲ್ಗೆ ಏನು ಬೆಲೆ ಇದೆ? ಇವತ್ತು ಇಷ್ಟು ಮಾಲ್ಗಳು ಕಟ್ಟೋಕ್ಕೆ ರೈತರು ಮಕ್ಕಳು ಶ್ರಮನೂ ಇದೆ. ಕಾರಣ ಇಷ್ಟೇ, ಇವತ್ತು ಆ ರೈತನಿಗೆ ನೀವು ಒಂದು ಕೊಟ್ಟಿದ್ದ ಅಂದರೆ, ಆ ರೈತ ಪಂಚಲ್ಲಿ ಹೋಗಿದ್ದ ಅಂದರೆ ಈ ಮಾಲು ಗೌರವ ಇರ್ತೈತಾ? ಮಾಲುಗೇನು ಗರ್ವ ಕಮ್ಮಿ ಆಗ್ತೈತಾ? ಇನ್ನೂ ಹೆಚ್ಚಾಗ್ತೈತಲ್ವಾ? ಆದ್ರಿಂದ ನಾವು ಹೇಳೋದಿಷ್ಟೇ, ಅವನು ಯಾರೇ ಬರಲಿ ರೀ, ನಿನ್ನ ಮಾಲಿನ ಸೌಂದರ್ಯ ಕಟ್ಟಿದ್ರೆ ನೋಡು ಹೊಗಳ್ತಾನ್ರಿ. ಅವ್ರ ಹಳ್ಳಿಲಿ ಹೇಳ್ತಾನೆ, ನಾನು GT ಮಾಲ್ಗೆ ಹೋಗಿದ್ದೆ, ಇಂಥ ಸುಂದರವಾದ ಸ್ಥಳಕ್ಕೆ ಹೋಗಿದ್ದೆ, ನೋಡಿದೆ, ನನ್ನ ಮಗ ತೋರಿಸ್ತಾ ಅಂದ. ಪಕ್ಕದ ಮನೆಯವ್ರಿಗೆ ಒಂದು ಖುಷಿಯಾಗಿರಲ್ವಾ? ಅವರು ಬಂದು ನಿನ್ನ ಮಾಲ್ ಬಗ್ಗೆ ಹೇಳಲ್ವಾ? ತಿಳ್ಕೊಳ್ರಿ, ಮಾನವೀಯತೆ ತಿಳ್ಕೊಬೇಕು. ಇಲ್ಲಿ ಏನೂ ಕಳ್ಕೊಳ್ಳೋದಿಲ್ಲ.
ಇತಿಹಾಸ ಬರೆದವರೆಲ್ಲ ಇತಿಹಾಸ ಪುಟದಲ್ಲಿ ಇರ್ತಾರೆ, ನಿಮ್ಮ ದುರಾಂಕಾರ ಎಲ್ಲ ವನವಾಸ ಪುಟದಲ್ಲಿ ಇರ್ತದೆ. ಸತ್ಯ ತಿಳ್ಕೊಂಡು ಮಾತಾಡಿ, ಪ್ರತಿಯೊಬ್ಬರಿಗೂ ಗೌರವ ಕೊಡಿ. ಇದೊಂದು ಮಾಲಲ್ಲ. ಇನ್ಮೇಲೆ ಹೊಸ ಸಿದ್ಧಾಂತಕ್ಕೆ ನೀವು ಹೊಸ ಸಿದ್ಧಾಂತಕ್ಕೆ ಹಾಡು ಹೇಳ್ಬೇಕಾಗತ್ತೆ. ಯಾವುದೇ ರೈತ ಬರಲಿ, ಯಾವ ರೀತಿ ಬಟ್ಟೆಲೇ ಬರಲಿ, ಅವ್ನಿಗೆ ವಿಶೇಷವಾದಂಥ ಗೌರವ ಮಾಲ್ಗಳಲ್ಲಿ ಕೊಡ್ಬೇಕಂತೇಳಿ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ.
ರಕ್ಷಣಾ ವೇದಿಕೆ ಮುಖಂಡರು ಡಾಕ್ಟರ್ ರಾಜ್ ಅಭಿಮಾನಿ. ನಮ್ಮ ಮನವಿ ಏನಂದರೆ, ನಾವು ಈ ನಾಡಿನ, ಈ ದೇಶ ನಮಗೆ ಎರಡು ಕಣ್ಣು ಹೆಂಗೋ ಮುಖ್ಯನೋ ಹಾಗೆ ರೈತರು ಮತ್ತು ಈ ನಾಡಿನ ನಮ್ಮ ಮಿಲಿಟ್ರಿ ಸೇನಾನಿಗಳು ಇಬ್ಬರು ಮುಖ್ಯನೇ.
5 ನಿಮಿಷ ಫೋನ್ ಮಾಡ್ತೀನಣ್ಣ,
ತಂದೆ ತಾಯಿ ಹೆಂಗೆ ನಮ್ಗೆ ಇಬ್ಬರಿದ್ದಾರೆ, ಆ ರೀತಿ ಈ ದೇಶಕ್ಕೆ ರೈತರು ಮತ್ತು ನಮ್ಮ ಕ್ಯಾಪ್ಟನ್ಸ್ಗಳು. ಈ ನಾಡಿನಲ್ಲಿ ನಾವು ಕನ್ನಡ ಪರ ಹೋರಾಟಗಾರರು ಕಾಲದಿಂದ ಯಾವುದೇ ಸರ್ಕಾರ ಬರಲಿ, ಯಾವುದೇ ರಾಜಕಾರಣಿ ಬರಲಿ, ಯಾರೇ ಒಬ್ಬ ಮುಖಂಡರು ಬರಲಿ, ಕನ್ನಡ ಪರವಾಗಿ ನಾವು ಹೋರಾಟ ಮಾಡಿಕೊಂಡು ಅಣ್ಣವ್ರ ಕಾಲದಿಂದ ಹೋರಾಟ ಮುಖೇನ ನಾವು ಕನ್ನಡಕ್ಕೆ ಇನ್ನು ಜಲ ನೆಲ ಭಾಷೆಗೋಸ್ಕರ ನಾವು ದುಡ್ಕೊಂಡೇ ಬಂದಿದ್ದೀವಿ, ಸೇವೆ ಮಾಡ್ಕೊಂಡೇ ಬಂದಿದ್ದೀವಿ. ನಿನ್ನೆ ಎಂಥ ದುರಂತ ಅಂದರೆ ಇದೇ ಟಿ.ಎ. ನಾರಾಯಣಗೌಡರು ಮೊನ್ನೆ ಇದೇ ತಿಂಗಳ 2ನೇ ತಾರೀಕಲ್ಲಿ ಒಂದು ಕನ್ನಡ ಮೀಸಲಾತಿಯ ಬಗ್ಗೆ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ. ಅದನ್ನು ನಿನ್ನೆ ಅಧಿವೇಶನದಲ್ಲಿ ಅಂಗೀಕಾರ ಆಗ್ತದೆ, ಅದು ಶುಭ ದಿನ. ಅದೇ ದಿನ ಇಂಥ GT ಮಾಲ್ನಲ್ಲಿ ನಮ್ಮ ರೈತರಿಗೆ, ನಮ್ಮ ಅನ್ನದಾತರಿಗೆ, ನಮ್ಮ ತಂದೆ ಸಮಾನ ಆಗಿರಂತಹ ಫಕೀರಪ್ಪ ಅವರಿಗೆ ಇಲ್ಲಿ ಅವಮಾನ ಮಾಡ್ತಾರೆ, ಅಪಮಾನ. ಇಂಥದನ್ನೆಲ್ಲ ಖಂಡಿಸಲಿಕ್ಕೆ ನಾವು ಕನ್ನಡಿಗರು ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಕೊಂಡೇ ಮಾತಾಡಬೇಕು ಅಂದರೆ, ನೀವು ಸರ್ಕಾರದವರು ಯಾವುದಕ್ಕೆ ಯಾವ ಉದ್ದೇಶದಿಂದ ನೀವು ರಾಜ್ಯ ಆಳ್ತಾ ಇದ್ದೀರಾ? ನಿಮಗೆ ಕನ್ನಡ ಪರ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂದರೆ ನೀವು ರಾಜೀನಾಮೆ ಕೊಟ್ಟು ನಮ್ಮ ಥರ ಎಲ್ಲ ಆಟೋ ಓಡಿಸ್ಕೊಂಡು ಯಾವುದೊಂದು ಕೂಲಿ ಕೆಲಸ ಮಾಡ್ಕೊಂಡಿರ್ಬೋದಲ್ಲ. ಒಬ್ಬ ಕೂಲಿ ಕೆಲಸ ಮಾಡ್ತಕ್ಕಂಥ ನಮ್ಮಂಥ ಕೂಲಿ ಬಡವರ ಮಕ್ಕಳಿಗಿರೋಂಥ ಕಾಳಜಿ ನಿಮಗೆ ಕನ್ನಡದ ಬಗ್ಗೆ, ರೈತರ ಬಗ್ಗೆ, ದೇಶದ ಬಗ್ಗೆ ಇಲ್ಲ ಅಂತಂದರೆ ನಿಮ್ಮಂಥ ನಾಚಿಕೆಗೇಡಿ ಜನ, ನಿಮ್ಮಂಥ ನಾಚಿಕೆಗೇಡಿ ರಾಜಕಾರಣಿಗಳು ಈ ಸರ್ಕಾರಕ್ಕೆ ಬೇಕಾ? ತಾಯಿ ಭುವನೇಶ್ವರಿ ಎದೆ ಒಳಗಡೆ ಏನೋ ತೊಟ್ಟಿಲಲ್ಲಿ ತೂಗಿರ್ತಕ್ಕಂಥ ಇಂಥ ನಾಡಿನಲ್ಲಿ ಇಂಥ ಮೂರ್ಖ ಸರ್ಕಾರಗಳು, ಇಂಥ ನೀತಿಗೇಡಿ ಸರ್ಕಾರದವ್ರು ಇದ್ದೀರಲ್ಲ, ಇದೆಷ್ಟು ದುರಂತಕರ. ಇವತ್ತು ಇಂಥ ದೊಡ್ಡ ಮುಖಂಡರೆಲ್ಲ ಮಾತಾಡಿದ್ದಾರೆ. ಇವತ್ತು ಹೋರಾಟ ಮಾಡ್ಲಿಕ್ಕೆ ಬಂದರೆ ಹೋರಾಟಗಾರನ ನೀವು ಬಂಧಿಸಿ ಕರ್ಕೊಂಡು ಹೋಗ್ತೀರಾ? ಈ ರೀತಿ ನ್ಯಾಯ ಮಾಡಿದ್ರೆ ಕನ್ನಡ ಮತ್ತು ರೈತರು ಎಲ್ಲಿ ಉಳ್ಕೊಂತಾರೆ? ನಮ್ಮ ಕಳಕಳಿ ಮನವಿ ಏನಂದರೆ, ಪ್ರತಿಯೊಬ್ಬರು ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥರಾಗಲಿ, ಹೊರಗಡೆ ಪರಭಾಷಿಗರು ಬರಲಿ, ಫಸ್ಟು ಕನ್ನಡಿಗರಿಗೆ, ರೈತರಿಗೆ, ಈ ದೇಶ, ಈ ಭಾಷೆ, ಈ ಜಲ ನೆಲಕ್ಕೆ ಬೆಲೆ ಕೊಡ್ತಕ್ಕಂಥವ್ರಿಗೆ ನೀವು ಕರ್ನಾಟಕ ಸರ್ಕಾರದಿಂದ ಒಂದು ಆಜ್ಞೆಯನ್ನು ಮಾಡಿ. ಕರ್ನಾಟಕಕ್ಕೆ ಫಸ್ಟು ಕನ್ನಡಿಗನೇ ಸಾರ್ವಭೌಮ. ಇದಕ್ಕೆ ನಾರಾಯಣಗೌಡ್ರು ಅಂತ ನಾರಾಯಣಗೌಡರೇ ಹೋರಾಟ ಮಾಡಬೇಕು, ಅವರೇ ಜೈಲ್ಗೆ ಹೋಗ್ಬೇಕು, ಅವ್ರ ಹೋರಾಟದಿಂದನೇ ಪ್ರತಿಯೊಂದು ಬರಬೇಕು ಅಂದರೆ ನಿಮಗೆ ಸರ್ಕಾರ ಆಳಲಿಕ್ಕೆ ನಿಮ್ಮಲ್ಲಿ ಏನೂ ಲಕ್ಷಣಗಳಿಲ್ಲ, ನೀವು ಮೂರ್ಖರು ಅಂತ ನಮ್ಮ ಭಾವನೆ. ನಮ್ಮ ಎರಡು ಮಾತಿಗೆ ದಯವಿಟ್ಟು ಕ್ಷಮಿಸ್ಬೇಕು ತಪ್ಪಿದ್ರೆ.
ಇರಲಿ ಇರಲಿ ಎರಡು.
ಆರಾಮಾಗಿರ್ರಿ ಹನುಮಂತೇಗೌಡರು.
ನೋಡಿ, ಈ ನಾಡಿನ ದುರಂತ ಏನು ಅಂತ ಹೇಳಿದ್ರೆ, ಅನಾದಿ ಕಾಲದಿಂದ ನಮ್ಮ ನಾಡಿಗೆ, ನಮ್ಮ ಭಾಷೆಗೆ, ನಮ್ಮ ಸಂಸ್ಕೃತಿಗೆ ಹೋರಾಟ ಮಾಡ್ಕೊಂಬರೋಂಥದ್ದೇ ಹಣೆ ಬರ ನಮ್ದಾಗೋಯ್ತು. ಹಾಗಾಗಿ ಮೊನ್ನೆ ಈ ನೆಲದ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ.ಎ. ನಾರಾಯಣಗೌಡರ ಹೋರಾಟ ಇವತ್ತು ಸಕ್ಸಸ್ ಆಗಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಈ ಕನ್ನಡ ಮಕ್ಕಳಿಗೆ 100ಕ್ಕೆ 100ರಷ್ಟು ಕೆಲಸ ಕೊಡಬೇಕು ಅಂತೇಳಿ. ಹಾಗಾಗಿ ಇವತ್ತಿನ ದಿವಸ ನಮ್ಮ ದೇಶದ ಬೆನ್ನೆಲುಬಾದಂತಹ ರೈತ ಒಂದು ಪಂಚೆ ಹಾಕೊಂಡ್ ಬರ್ತಾನೆ. ಈ ಮಾಲ್ ಅವ್ರ ಅಪ್ಪ ಅಮ್ಮ ಏನೋ ಹುಡ್ದಾಗ್ಲೇ ಸೂಟು ಬೂಟು ಹಾಕೊಂಡು ಹೊರಗೆ ಬಂದಿದ್ರೇನೋ, ಅವರು ಕೂಡ ಪಂಚೆ ಹಾಕೊಂಡೇ ತನ್ನ ಮಕ್ಕಳನ್ನ ಈ ಮಟ್ಟಕ್ಕೆ, ಈ ಎತ್ತರಕ್ಕೆ, ಈ ಒಂದು ಮಾಲಲ್ಲಿ ಕುಣಿಸಿದ್ದಾರೆ. ಹಾಗಾಗಿ ಈ ರೈತರ ಇವತ್ತೇನು ನಮ್ಮ ಮಾಲ್ ನೋಡಬೇಕು, ಈ ಸೌಂದರ್ಯ ನೋಡಬೇಕು ಅಂತೇಳಿ ಬೆಂಗಳೂರು ಬಂದ್ರೆ ನೀವು ತಡೆ ಹಾಕ್ತೀರಾ ಅನ್ನೋದಾದ್ರೆ, ಯಾಕೆ ಸ್ವಾಮಿ ದೇವೇಗೌಡರನ್ನ ತಡೆ ಹಾಕ್ಬೇಕಾಗಿತ್ತು ನೀವು? ಯಾಕಂದ್ರೆ ಅವ್ರ ಪಂಚೆನಲ್ಲಿ ಒಂದು ವರ್ಷ ಈ ದೇಶನ ಅವ್ರ ಕೈಲಿ ಕೊಟ್ಟಿದ್ದು, ಪಂಚೆ ಕೈಲಿ ಈ ದೇಶನ ಕೊಟ್ಟಿದ್ದೀವಿ. ಇವತ್ತು ನಮ್ಮ ರಾಜ್ಯ ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಹ ಪಂಚೆ ಹಾಕೊಂಡಿದ್ದಾರೆ, ಅದನ್ನ ನಾವು ಒಪ್ಕೊಂಡಿದ್ದೀವಿ. ಅವ್ರನ್ನ ತಡೆಗಟ್ರಿ, ನೀವು ಗಂಡಸರಾಗಿದ್ರೆ ಅಂತ ಮಿನಿಸ್ಟರ್ಗಳನ್ನಾಗ್ಲಿ ಪ್ರಧಾನಿ ಆಗ್ಲಿ ಇವ್ರನ್ನಾಗ್ಲಿ ತಡೆಗಟ್ಟಿ ನೀವು ಪ್ಯಾಂಟ್ ಹಾಕೋ ಬನ್ನಿ ಅಂತೇಳಿ. ಇವತ್ತು ನಮ್ಮ ದೇವಾಲಯಗಳಲ್ಲಿ ಒಂದು ನಿಬಂಧನೆ ಹೊರಡಿಸಿದ್ದಾರೆ, ಪ್ರತಿಯೊಬ್ಬರು ಸಾಂಸ್ಕೃತಿಕವಾಗಿ ಪಂಚೆ ಮತ್ತೆ ಶರ್ಟನ್ನು ಹಾಕೊಂಡು ದೇವಸ್ಥಾನದ ಒಳಗಡೆ ಬನ್ನಿ ಅಂತೇಳಿ ಹೇಳಂತ ಕಾಲಘಟ್ಟದಲ್ಲಿ ಇವರು ಪಂಚೆ ಹಾಕೊಂಡು ಯಾಕೆ ಒಳಗಡೆ ಬರ್ತೀರ ಅನ್ನೋದಾದ್ರೆ ಇದು ನಮ್ಗೆ ಅರ್ಥ ಆಯ್ತಾ ಇಲ್ಲ. ಇದು ನಮ್ಮ ರೈತರ ದುರಂತ. ಹಾಗೆ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ನಮ್ಮ ಎದುರುಗಡೆ ಅವರ ಒಂದು ಪ್ರತಿಮೆ ಇದೆ. ಇವರು ಬಂಗಾರದ ಮನುಷ್ಯ ಸಿನಿಮಾವನ್ನ ಮಾಡ್ತಾರೆ. ಅದರಲ್ಲಿ ಪಂಚೆ ಹಾಕೊಂಡು ರೈತರ ಪಾತ್ರ ಮಾಡಿದ್ದಾಗ ನಮ್ಮ ಜನ 3 ವರ್ಷ ಆ ಸಿನಿಮಾನ ಆಡಿ ಹೊಗಳ್ತಾರೆ, ನೋಡ್ತಾರೆ. ಯಾರ್ಯಾರು ಹಳ್ಳಿಯಿಂದ ಬಂದು ಪ್ಯಾಂಟ್ ಹಾಕೊಂಡಿದ್ದವ್ರನ್ನೆಲ್ಲ ಪ್ಯಾಂಟ್ ಬಿಚ್ಚಿ ಪಂಚೆ ಹಾಕಿಸಿ ಹಳ್ಳಿ ಕಳಿಸಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಆಯ್ತಾ? ಅಂತ ಒಂದು ನಾಡಲ್ಲಿ ಪಂಚೆ ಹಾಕೊಂಡ್ ಬರಬೇಡಿ ಅಂದ್ರೆ ಇದು ದೊಡ್ಡ ದುರಂತ. ಮುಂದಿನ ದಿವಸಗಳಲ್ಲಿ ಎಲ್ಲ ಮಾಲ್ನವ್ರಿಗೆ ಹೇಳ್ತಾ ಇದೀವಿ, ಪಂಚೆ ಬಗ್ಗೆ ಬಂದ್ರೆ ನಿಮ್ಮ ಪ್ಯಾಂಟ್ ಬಿಸ್ತೀವಿ ಅಂತ ಕಾಳುತ್ತಂತ ಮಾತನ್ನ ನಾವಿವತ್ತು ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಹಾಗಾಗಿ ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ ಅಂತೇಳಿ ಅನ್ನ ಹಾಕುವ, ಇವತ್ತು ಅವನ ಹೊಟ್ಟೆಲಿರೋದು ರೈತರು ಬೆಳೆದಿರೋ ಅನ್ನ, ಆ ರೈತರ ಅನ್ನ ತಿಂದು ರೈತನ ತಡೆಗಟ್ತಾನೆ ಅಂದಾಗ ಇವ್ರಿಗೆಲ್ಲ ಏನ್ರಿ ಬಂದಿರೋದು? ಹಾಗಾಗಿ ಇರ್ಲಿ, ಮುಂದಿನ ದಿವಸದಲ್ಲಿ ಇದೇ ಥರ ನಡೆದ್ರೆ ದೊಡ್ಡ ಮಟ್ಟದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ರೈತರು ಎಲ್ಲ ಸೇರಿ ದೊಡ್ಡ ಮೊತ್ತದ ಹೋರಾಟ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಕ್ರಿಯಾಶೀಲ ಕನ್ನಡ ಬಂಧುಗಳೇ, ನನ್ನ ಹೆಸರು ನಮ್ ವಿಜಯ್ ಕುಮಾರ್ ಅಂತ. ನಾನು ಬೆಂಗಳೂರು ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವ ಅಧ್ಯಕ್ಷನಾಗಿ ತಾವು ಇಲ್ಲಿ ಕರೆದಿದ್ದಕ್ಕೆ ನಾನು ಬಂದಿದ್ದೀನಿ. ಇದು ವಿಚಾರ ಇಷ್ಟೇ, ಇವತ್ತು ಕನ್ನಡ ಸಂಸ್ಕೃತಿಗೆ ಧಕ್ಕೆಯಾಗಿದೆ, ಆಗಬಾರ್ದಾಗಿತ್ತು, ಆಗಿದೆ. ಇದು ನಿಜವಾಗ್ಲೂ ಕನ್ನಡ ನಾಡಿಗೆ ತಲೆ ತಗ್ಗಿಸ್ಕೊಂಥ ವಿಚಾರ, ರೈತನಿಗೆ ಮಾಡಿರ್ತಕ್ಕಂಥ ಮಹಾ ಮೋಸ ಮತ್ತು ಅವಮಾನ. ಇವತ್ತು ಇದನ್ನು ನಾನು ಕನ್ನಡ ಸಂಘಟಕರ ಪರವಾಗಿ, ಕನ್ನಡ ಸಂಘಟನೆಗಳ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ತೀವ್ರವಾದಂಥ ವಿರೋಧ ಮಾಡ್ತೀನಿ. ಮತ್ತು ಈ ನಾಡು ಕಂಡಂಥ ಕನಸು ತುಂಬ ಇದೆ. ಕೆಂಪೇಗೌಡರು ಈ ನಾಡನ್ನು ಕಟ್ಟೋದು ಯಾತಕ್ಕೆ ಕಟ್ಟಿದ್ರು ಅಂತ ಹೇಳಿದ್ರೆ, ಈ ಕನ್ನಡ ನಾಡಿಗೆ ಜನಗೆ ಒಳ್ಳೆ ಗಾಳಿ, ಬೆಳಕು, ಶುದ್ಧವಾದಂಥ ಜೀವನ ನಡೆಸಬೇಕು ಅಂತ ಬೆಂಗಳೂರು ನಗರವನ್ನು ಕಟ್ಟಿದ್ರು. ಆದರೆ ಕನ್ನಡ ಬೆಂಗಳೂರು ಮಹಾನಗರ ಬೆಳೆ ನರಕ ನಗರವಾಗ್ತಾ ಇದೆ. ಈ ಒಂದು ಖಂಡನೆ ಹೇಗಪ್ಪ, ಇದಕ್ಕೊಂದು ಇತಿಹಾಸ ಆಡಬೇಕಾದ್ರೆ ನಾವು ಮಾತಾಡೋದಲ್ಲ ಮುಖ್ಯ. ಮೊದಲು ಉತ್ತರ ಭಾರತದಿಂದ ಬಂದಿರತಕ್ಕಂಥ ಎಲ್ಲ ಏಜೆನ್ಸಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.